ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ವೇದಿಕೆ ಮೇಲಿನ ಎಲ್ಲ ಗಣ್ಯಮಾನ್ಯರು, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಅತಿ ಗಣ್ಯರಿಗೆ ಬಾಗಿದ ಶಿರ ಮತ್ತು ಮುಗಿದ ಕೊರಟಿಗೆ ನಮನವನ್ನು ಸಲ್ಲಿಸಿಬಿಡ್ತೇನೆ. ನಾನು ಒಪ್ಪಿಕೊಂಡ ಕೃಷಿ ಕಲಾಕೃಷಿ. ಹಾಗಾಗಿ ಇಂದಿನ ಈ ಕೃಷಿ ಗೋಷ್ಠಿಯಲ್ಲಿ ನನ್ನದೇ ಕೊಂಚ ಎಡವಟ್ಟಿನಿಂದಾಗಿ 30ಕ್ಕೆ ಬರಬೇಕಾದವನು 31ಕ್ಕೆ ದಯಮಾಡಿಸಿದ್ದೇನೆ. ಪೂಜ್ಯ ಗುರುಗಳು ಅವರ ಅಡಿದಾವರೆಗಳಲ್ಲಿ ನಾನು, ಅವರ ಪಾದಾರವಿಂದಗಳಲ್ಲಿ ನಾನು ಪೊಡಮಟ್ಟು ಕೃಷಿ ಸಂಬಂಧಿ ನನ್ನ ಜಿಜ್ಞಾಸೆಯನ್ನು ಈ ವೇದಿಕೆಯಲ್ಲಿ ಹಂಚಿಕೊಳ್ಳೋಕ್ಕೆ ತಮ್ಮ ಮುಂದೆ ನಿಂತಿದ್ದೇನೆ. ಕೃಷಿ ಹೇಳಿ ಕೇಳಿ ಕರ್ಮಕ್ಕೆ ಸಂಬಂಧಪಟ್ಟದ್ದು. ನಮ್ಮ ಈ ನೆಲದಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳಿದ್ದಾರೆ. ಅದು ಹೇಳಿದ ಕರ್ಮ ಯಾವುದು? ಕೃಷಿ ಸಾಮಾನ್ಯವಾಗಿ ಏನನ್ನು, ಯಾವ ಫಲವನ್ನು ನಿಶ್ಚಿತವಾಗಿ, ನಿಖರವಾಗಿ, ನಿರ್ದಿಷ್ಟವಾಗಿ ಕೊಡಮಾಡುತ್ತೆ ಅಂತ ಗೊತ್ತಿರದ್ದು ಅಂತ ಈ ನೆಲದ ಶಾಸ್ತ್ರಗ್ರಂಥಗಳೇ ಹೇಳಿಬಿಟ್ಟಾಗಿದೆ. ಹಾಗಾದಲ್ಲಿ ಈ ಕೃಷಿ ಸಂಬಂಧಿತವಾಗಿ ಈಗ ಇಷ್ಟು ಚರ್ಚೆ, ಸುದೀರ್ಘವಾಗಿ ತುಂಬ ಮೌಲಿಕವಾದ ಚರ್ಚೆಯನ್ನು ಎಲ್ಲ ಮಹನೀಯರು, ಗಣ್ಯರು ಪ್ರಸ್ತುತಪಡಿಸಿದ್ದಾರೆ. ಕೆಲವರು ಏರಿದ ಧ್ವನಿಯಲ್ಲಿ ಮಾತಾಡಿದರೆ, ಇನ್ನು ಕೆಲವರು ಮೌಲಿಕವಾದಂಥ ತಮ್ಮ ಅಂಕಿಅಂಶಗಳನ್ನು ಸಾದರಪಡಿಸೋದರ ಮುಖಾಂತರ ಗಮನ ಸೆಳೆಯುವ ಕೆಲಸವನ್ನು ಮಾಡಿದ್ದಾರೆ. ಈ ಗಮನದಲ್ಲಿ ಮನ ಸಹ ಇದೆ, ಗ ಮನ ಇದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದೀತು. ಸಮಗ್ರ ಕೃಷಿ ಕುರಿತು ಮಾತಾಡಿದ್ದೀವಿ, ಸಿರಿಧಾನ್ಯ ಇತ್ಯಾದಿಗಳ ಕುರಿತಾಗಿ ಕೃಷಿಯ ಕುರಿತಾದ ಅನೇಕ ವಿಚಾರಧಾರೆಗಳನ್ನು ಇಲ್ಲಿ ಮಂಡಿಸಿದ್ದೇವೆ. ಆದರೆ ಕೃಷಿಕ ಕುಟುಂಬದಿಂದಲೇ ಬಂದಂಥ ನನಗೆ ಅನೇಕ ಜಿಜ್ಞಾಸೆಗಳು. ನಾವು ಸ್ವತಃ ಈಗಲೂ ಕೃಷಿಯಲ್ಲೇ ಮಾಡ್ತಿದ್ದೇವೆ. ನಾನು ದೂರದವನಲ್ಲ, ಪಕ್ಕದ ದಾವಣಗೆರೆಯ ಒಂದು ಕುಗ್ರಾಮ, ಒಂದು ಸಣ್ಣ ಗ್ರಾಮ ಕೋಲ್ಕುಂಟೆ, ತುಂಬ ಹೆಮ್ಮೆಯ ಗ್ರಾಮ, ನನ್ನ ತಾತನ ಊರು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಕೆಲವು ಗೆಳೆಯರು ಇಲ್ಲಿ ಬಂದಿದ್ದಾರೋ ಅದೇ ಕಾರಣಕ್ಕಾಗಿ. ಈಗ ಆಗ್ತಿರ್ಬೋದಾದಂಥದ್ದನ್ನು ಸಾಮಾನ್ಯವಾಗಿ ಕೃಷಿ ಸಂಬಂಧಿತ ಚಟುವಟಿಕೆಗಳಿವೆಯಲ್ಲ, ಇವುಗಳಲ್ಲಿ ಏನಾಗ್ತಾ ಇದೆ ಅಂತ ಸ್ವಲ್ಪ ಗಮನಿಸಿದಾಗ ಖೇದ ವಿಷಾದಗಳೇ ಹೆಚ್ಚು. ಅನೇಕ ಶಾಸನಗಳಿವೆ, ಮಸೂದೆಗಳಿವೆ, ರಾಜಕೀಯ ಪ್ರೇರಿತ ಅಥವಾ ಆಡಳಿತ ಯಂತ್ರದ ಹಸ್ತಕ್ಷೇಪವಿದೆ. ಆ ಎಲ್ಲದರ ನಡುವೆಯೂ ಆಕ್ಷೇಪ ಯಾಕೆ ಇದೆ ಅಂತ ಯೋಚನೆ ಮಾಡೋದಕ್ಕೆ ಉತ್ತರವೇ ಹೊಳೆಯೋಲ್ಲ. ಆಡಳಿತ ಯಂತ್ರದ ಭಾಗವಾಗಿ ಕೊಳಗೇರಿ ನಿರ್ಮೂಲನಾ ಮಂಡಳಿ ಅಂತ ಇದೆ. ಆದರೆ ಕೊಳಗೇರಿಗಳು ನಿರ್ಮೂಲನೆ ಆಗೋದೇ ಇಲ್ಲ. ಕಳೆದ 70 ವರ್ಷಗಳಿಂದಲೂ ಕೊಳಗೇರಿ ರಾಜಕೀಯ ಪ್ರೇರಿತವೋ ಅಥವಾ ಕೊಳಗೇರಿ ಅಂತ ಕರೆಸ್ಕೊಳ್ಳೋದಕ್ಕೆ ಅಥವಾ ಕರೆಸ್ಕೊಳ್ಳದೆ ಇರೋದಕ್ಕೆ ನಾವೇ ಮನಸ್ಸು ಮಾಡೋದಿಲ್ವೋ ಅನ್ನೋದು ಹೇಗೆ ಯಕ್ಷ ಪ್ರಶ್ನೆಯಾಗಿದೆಯೋ, ಕೃಷಿ ಸಂಬಂಧಿಯೂ ಹಾಗೆ ಅನೇಕ ಗೊಂದಲಗಳು, ಗೋಜಲು ಗೂಡಾಗಿದೆ.
ರೈತರು ನಾವು ಅಮಾಯಕರು, ಮುಗ್ಧರು. ಪ್ರಾಯ ನಮ್ಮ ಅಮಾಯಕತೆಯನ್ನೇ ಮುಗ್ಧತೆಯನ್ನೇ ಬಂಡವಾಳವಾಗಿ ಹೂಡಿ ಯಾರಾದರೂ ನಮ್ಮ ಮೇಲೆ ಸವಾರಿ ಮಾಡ್ತಾ ಇದ್ದಾರೆಯೇ? ಅದೊಂದು ಸಾಧ್ಯತೆಯೇ ಇರಬಹುದೇ? ಒಮ್ಮೆ ಯೋಚನೆ ಮಾಡಬೇಕಾದೀತು. ಸಂಘಟಿತರಾಗಿ ಅಂತ ಬಹಳ ಕಾಲದಿಂದ ಹೇಳ್ತಲೇ ಇದ್ದಾರೆ. ಆಂಗ್ಲದ ಕನ್ನಡದ ಘಟನೆಯೇ ಇದು. ಹಾಗಾದರೆ ಅನೇಕ ಸಂಘಗಳು, ಅನೇಕ ಧುರೀಣರು, ಅವರೆಲ್ಲರೂ ಅವರ ಮುಂದಾಳತ್ವದಲ್ಲಿ ಅದೆಷ್ಟು ಶ್ರಮವಹಿಸಿ ಅನೂಚಾನವಾಗಿ ಕಾಲಾಂತರದಿಂದಲೂ ಮಾಡಿರುವಂಥ ಅಷ್ಟು ಕೃಷಿ ಸಂಬಂಧಿತ ಸೇವೆ ಚಟುವಟಿಕೆಗಳಿವೆಲ್ಲ ಅವು ನಿಷ್ಫಲವಾದವೆ? ಇಲ್ಲ. ಅಭಿಯಾನಗಳನ್ನು, ಜಾಥಾಗಳನ್ನು, ಅದಕ್ಕೆ ಸಂಬಂಧಿತ ಜಾಗೃತಿಯನ್ನು ಅದೆಷ್ಟು ಮಾಡಿದ್ದಾರೋ ಈ ನೆಲದಲ್ಲಿ, ಅದೆಷ್ಟು ಕ್ರಾಂತಿಗಳನ್ನು ನಡೆಸಿದ್ದಾರೋ. ಮತ್ತೋರ್ವ ಹಸಿರು ಕ್ರಾಂತಿ ಅಂತ ನಾವು ಈ ವೇದಿಕೆಯಿಂದ ಬಹಳ ದೊಡ್ಡ ಘೋಷವನ್ನು ಮಾಡ್ತಾ ಇದ್ದೇವೆ. ಅಂದರೆ ಕ್ರಾಂತಿಯಾಗೋದು ಬಾರಿ ಬಾರಿಗ, ಅದೆಷ್ಟು ಬಾರಿ ಕ್ರಾಂತಿಗಾಗಿ ನಮ್ಮನ್ನು ನಾವು ಸಜ್ಜುಗೊಳಿಸ್ಕೊಳ್ಬೇಕು. ಅಭಿಮಾನದ ಕೊರತೆಯಿಂದಾಗಿ ಅಭಿಯಾನಗಳು ಹೆಚ್ಚಾಗ್ತಾ ಇವೆಯೇ? ಇಂಥ ಎಲ್ಲ ವಿಚಾರಗಳಿಗೆ ಇದು ಬಹಳ ಒಳ್ಳೆಯ ವೇದಿಕೆ ಅಂತ ನಾನು ಭಾವಿಸಿದ್ದೀನಿ. ಪರಮ ಪೂಜ್ಯರು ಬಹಳ ಒಳ್ಳೆಯ ಫಲಕವೊಂದನ್ನು ಇಲ್ಲಿ ಹಾಕಿಬಿಟ್ಟಿದ್ದಾರೆ. ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು. ಗುರುವಿಗೆ ತನುವನ್ನು, ಲಿಂಗಕ್ಕೆ ಮನವನ್ನು, ಜಂಗಮಕ್ಕೆ ಧನವ ಕೊಟ್ಟು ನಿಶ್ಚಿಂತನಾದ ಭಕ್ತನೇ ಮಹಾ ದೇವ ಕೇಳಯ್ಯ ಅಂತಂದರು. ಇವರಾಜ್ಞೆಯಂತೆ ನಡೆವ ಜನಗಳೇ ಮಹಾಗಣಗಳು ಅಂತಂತೂ ವಚನವಾಂಗ್ಮಯ. ನೋಡಿ, ಮರಣವೇ ಮಹಾನವಮಿ ಅಂತ ಪುಸ್ತಕವನ್ನು ಪರಮ ಪೂಜ್ಯರು ನನ್ನ ಕೈಲಿ ಬಿಡುಗಡೆ ಮಾಡಿಸಿದ್ರು. ಹಿಂದಿನ ಗುರುಗಳು ಅದೆಷ್ಟು ಆರ್ದ್ರ ಅನಿಸುವ, ಆಪ್ತ ಅನಿಸೋದಿಲ್ಲ, ಅದೆಷ್ಟು ಆರ್ದ್ರ ಅನ್ನಿಸುವ ಸಂಗತಿಯನ್ನು ಒಂದು ನಾಟಕವಾಗಿ ಮಾಡಿಸಿದ್ದಾರೆ. ಮರಣವೇ ಮಹಾನವಮಿ. ಸಮಸಮಾಜದ ಕನಸನ್ನು ಕಂಡು ಬಹಳ ಕಷ್ಟಪಟ್ಟು ಈ ಸಮಾಜದ ಸಮಷ್ಟಿ ಪ್ರಜ್ಞೆಯಲ್ಲಿ ಮುಂದಡಿ ಇಡ್ಲಿ ಅಂತ ಬಸವಾದಿ ಪ್ರಮಥರು ಅದೆಷ್ಟು ಕಷ್ಟಪಟ್ಟರು. ನಾವು ಹಿರಿಯರ ಮೇಲ್ಪಂಕ್ತಿಯನ್ನು ಕೆಳಪಂಕ್ತಿಗೆ ಸರಿಸಬೇಕೇ? ಹಾಗಾದರೆ ಮಾಡಬೇಕಾದ್ದೇನು? ಯೋ ಯಹ ಧಾರ್ಯತೆ ಸಯೇವ ಧರ್ಮಃ, ಧರ್ಮೇಣ ಧಾರ್ಯತೆ ಲೋಕಃ. ಎಷ್ಟು ಚಂದ ಹೇಳಿದ್ದಾರೆ ಹಿರಿಯರು. ಧರ್ಮವನ್ನು ತೊರೆದಾಗಿ ಕೃಷಿ ಈಗ ನಾವು ಅಂದುಕೊಂಡಷ್ಟು ಸರಳವಾಗಿಲ್ಲ ಆಗಿದೆ ಅಂತ ನೇರವಾಗಿ ಹೇಳಬಹುದು. ಅದ್ಯಾಕೆ ಅಂದರೆ ಅವಿನಾಭಾವ ಸಂಬಂಧ ಧರ್ಮಕ್ಕೂ ಕೃಷಿಗೂ. ಪರಮಪೂಜ್ಯರು ಕೃಷಿಯನ್ನು ತಮ್ಮ ಧಾರ್ಮಿಕ ಚೌಕಟ್ಟು ನೆಲೆಗಟ್ಟು ಮಠಮಾನ್ಯಗಳ ಅವುಗಳ ಸುಪರ್ದಿಗೆ ಬರುತ್ತೆ ಅಂತ ಎಷ್ಟು ಚಂದ ಹೇಳಿದ್ದಾರೆ, ಹೇಗೆ ಪರಿಭಾವಿಸಿದ್ದಾರೆ. ಪರಮಪೂಜ್ಯರು ಪಕ್ಕದಲ್ಲಿ ಕೂತು ಈ ಕಡೆ ಒಂದು ಕರಣವನ್ನು ಚಾಚಿ ಅವರು ಮಾಡ್ತಿದ್ದ ಕೆಲಸ, ಉನ್ನತೀಕೃತವಾದಂಥ ತಂತ್ರಜ್ಞಾನ ಬಳಸಿ ಸಂಬಂಧಿತರ ಗಮನವನ್ನು ಸೆಳೆದು ಭೂ ಇಲಾಖೆಯಲ್ಲಿ ಏನೇನು ಒತ್ತುವರಿ ಎಲ್ಲೆಲ್ಲಿ ಆಗಿದೆ ಅನ್ನೋ ಒಂದು ಯಾದಿಯನ್ನು ತಯಾರು ಮಾಡೋಕ್ಕೆ ಹೊರಟ್ರಲ್ಲ, ಅವರೆಂಥ ದೂರಗಾಮಿ ಚಿಂತನೆ ನಿರಿಸಿಕೊಂಡವರು, ದೂರದರ್ಶಿತ್ವ ಇಟ್ಕೊಂಡವರು. ಶರಣರು ಮನದೆರೆದು ಮಾತನಾಡಿದರೆ ಲಿಂಗವ ಕಾಣಬಹುದು ಅಹುದು. ಆದರೆ ಶ್ರೋತೃ ಬಾಂಧವರು ಕರ್ಣಂಗಳ ತೆರೆದು ಕೇಳಿಸಿಕೊಂಡು ಅಂತರ್ಗತ ಮಾಡಿಕೊಂಡರೆ ಲಿಂಗವೂ ಮೆಚ್ಚಿ ಅಹುದಹುದೆನ್ನಬಹುದು. ನಾವು ಮಾಡ್ತಿರುವಂಥ ಕೆಲಸ ದೂರಗಾಮಿ ಚಿಂತನೆ, ದೂರದರ್ಶಿತ್ವ ಇರುವಂಥವರ ಕೈಜೋಡಿಸಿ ಕೆಲಸವನ್ನು ಮಾಡದಿರುವುದು. ನನಗನ್ಸೋದು ನಮ್ಮಲ್ಲಿರುವ ಹುಂಬತನ, ಲಾಲಸೆ, ಷಡ್ವೈರಿಗಳ ಜೊತೆಗಿನ ಸಖ್ಯ, ಯಾವಾಗಲೂ ಲೋಭ, ಮದ, ಮೋಹ, ಮತ್ಸರ ಇವುಗಳೆಲ್ಲದರ ಸಖ್ಯ ನಮ್ಮನ್ನು ಹೀಗೆ ಹೈರಾಣ ಆಗಿಸ್ತಾ ಇರಬಹುದೇ ಅಂತ ಅನಿಸುತ್ತೆ. ಸಾವಯವ ಕೃಷಿ ಬಗ್ಗೆಯೂ ಮಾತಾಡ್ತೇವೆ. ಸಾವಯವ ಕೃಷಿಯನ್ನು ಅನುಸರಿಸದೆ ಸಾಯುವ ಕೃಷಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆಯೇ? ಲೋಭ ಲಾಲಸೆಗಳು ಜಾಸ್ತಿ ಆದವೆ. ಇವುಗಳನ್ನು ಅವಲೋಕನದ ರೀತಿಯಲ್ಲಿ ನಾವೀಗ ಮತ್ತೆ ಮರುಚಿಂತನೆಗೆ ಹಚ್ಚಬೇಕಾಗಿದೆ. ನನಗನ್ನಿಸೋದು ಕೃಷಿ ಸಂಬಂಧಿ ಚಟುವಟಿಕೆಯಲ್ಲಿ ನಮ್ಮ ಊರಿನ ಉದಾಹರಣೆ ತಗೊಳ್ಳೋದಾದರೆ, ನಮ್ಮ ತಾತನ ಕಾಲಕ್ಕೆ ಇದ್ದಂಥ 80-90 ರಾಸುಗಳು ಈಗ ಅದೇ ಮನೆಯಲ್ಲಿ ಕೊಟ್ಟಿಗೆಯನ್ನೂ ನೆಲಸಮಗೊಳಿಸಿ ರಾಸನ್ನು ಸಹ ಇಟ್ಟಿಲ್ಲ. ಹಾಲನ್ನು ಕೊಂಡು ಕುಡಿತಾರೆ. ಕೆರೆಯಲ್ಲಿ ಸುಪುಷ್ಟವಾಗಿದ್ದ ತುಂಬಿದ ಜಲಧಾರೆ ಕೆರೆಯನ್ನು ನಿರ್ನಾಮಗೊಳಿಸಿ ಎಷ್ಟೋ ವರ್ಷಗಳ ನಂತರ ಗೊತ್ತಾಗೋದು ತಹಶೀಲ್ದಾರರ ಮುಖಾಂತರ ಇಲ್ಲೊಂದು ಕೆರೆ ಒತ್ತುವರಿಯಾಗಿತ್ತು, ಈ ಊರಿನಲ್ಲಿ 2 ಕೆರೆಗಳು ಇದ್ದುವು ಅನ್ನೋದು. ಎಂಥ ಲಜ್ಜೆಗೇಡಿ ಬದುಕು ಅಲ್ಲವೇ ನಮ್ಮದು. ಊರಿನ ಕೆರೆಯನ್ನೇ ನುಂಗಿ ನೀರು ಕುಡಿದಿದ್ದೇವಲ್ಲ. ಬರುವ ತಲೆಮಾರುಗಳಿಗೆ ದಾಯಿತ್ವವನ್ನು, ಉತ್ತರದಾಯಿತ್ವವನ್ನು ಇಟ್ಟುಕೊಂಡು ಬದುಕಿದವರೇ ನಾವು. ಹಾಗೊಮ್ಮೆ ಮಾಡಿದಲ್ಲಿ ಉತ್ತರದಾಯಿತ್ವ ಇಲ್ಲದೆ ಮಾಡಿದಂಥ ಕೆಲಸದಲ್ಲಿ ಬರುವ ತಲೆಮಾರುಗಳು ಸಶಕ್ತ ಆದೀತು ಹೇಗೆ? ಏನನ್ನು ನಾವು ಕೊಡಮಾಡಿ ಹೋಗ್ತೇವೆ ಮುಂದಕ್ಕೆ? ಎಷ್ಟು ಸ್ವಾರ್ಥ ಮತ್ತು ಸ್ವಹಿತ ಧೋರಣೆ ಇಟ್ಟುಕೊಂಡವರು ನಾವು. ಎಂಥ ಧಾರ್ಷ್ಟ್ಯ ನಮ್ಮದು. ಮರೆತ ಮಾತು ಈ ಸಭೆಯಲ್ಲಿ ಹೇಳಬೇಕಾದ್ದು, ಭೂವಿಜ್ಞಾನದ ತಿಳುವಳಿಕೆ ಇಲ್ಲದೆ ಕೃಷಿಕರಾಗೋಕ್ಕೆ ಸಾಧ್ಯವೇ ಇಲ್ಲ. ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತಿದೆ ಅಂತ ಗೊತ್ತಾದಾಗ್ಯೂ ಸಹ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದರ ಆದಿಯಾಗಿ ಅನೇಕ ಉಪಟಳವನ್ನು ಭೂದೇವಿ ಮೇಲೆ ನಾವು ಪ್ರಯೋಗ ಮಾಡಿ ಮಾಡಿ ಇಂದಿನದ ಕುರಿತಾಗಿ ಮಾತ್ರವೇ ಯೋಚನೆ ಮಾಡ್ತಿದ್ದೇವೆ. ಆದರೆ ಭಾಳ ಸ್ಪಷ್ಟವಾಗಿ ನನಗೆ ಗೊತ್ತಾಗುವಂಥದ್ದು, ಪರಮ ಪೂಜ್ಯರು ಅದು ಹೇಗೆ ಬರುವ ತಲೆಮಾರುಗಳ ಕುರಿತಾಗಿ ಯೋಚನೆ ಮಾಡ್ತಿದ್ದಾರೆ, ಎಷ್ಟು ಚಂದದ ದೂರದೃಷ್ಟಿಯದು, ಹೇಗೆ ದಾಯಿತ್ವವುಳ್ಳದ್ದಾಗಿ ಕೃಷಿಕರ ಕುರಿತಾಗಿ, ಕೃಷಿಯ ಕುರಿತಾಗಿ ಅಥವಾ ಭೂ ವಿಜ್ಞಾನ, ಭೂಮಾತೆಯ ಕುರಿತಾಗಿ ಅವರಿಗಿರ್ಬೋದ ಕಳಕಳಿ ಕಾಳಜಿಗಳು ಎಂಥವು ಹೇಳ್ತಾ ಹೋದರೆ ಕೇವಲ ಮುಖಸ್ತುತಿಯಾದೀತು. ಆದರೆ ಸ್ತುತಿಗಾಗಿ ಈ ಕೃಷಿ ಮೇಳ ಅಥವಾ ಕೃಷಿ ಅದನ್ನ ಅನೇಕ ಕೃಷಿ ಮೇಳಗಳನ್ನು ನೋಡಿದ್ದೇವೆ. ಕೃಷಿ ಗೋಷ್ಠಿಗಳ ಕುರಿತಾಗಿ ಅದಕ್ಕಾಗಿ ಪ್ರತ್ಯೇಕವಾದಂಥ ಕೃಷಿ ವಿಶ್ವವಿದ್ಯಾಲಯಗಳಿವೆ. ಅವರು ನಿರಂತರವಾದಂಥ ಸಂಶೋಧನೆಯನ್ನು, ತನಿಖೆಯನ್ನು, ಶೋಧವನ್ನು ಮಾಡ್ತಲೇ ಹೋಗ್ತಿದ್ದಾರೆ. ಆ ಎಲ್ಲವೂ ಖಂಡಿತವಾಗಿಯೂ ರವಾನೆ ಆಗ್ತಲೂ ಇದೆ. ಕೃಷಿ ಸಂಬಂಧಿತ ಅನೇಕ ಅಹವಾಲುಗಳು, ತೊಂದರೆಗಳು, ಸಮಸ್ಯೆಗಳು, ಆ ಸಮಸ್ಯೆಯ ಸುಳಿಯನ್ನು ದೂರ ಮಾಡೋದಕ್ಕಾಗಿ ಅಂತ ರೈತ ಸಂಘಗಳು, ಅದರ ಮುಖಂಡರು ಅದೆಷ್ಟು ಮಂದಿ ಆಗಿ ಹೋಗಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ ನಮಗಾಗಿ. ಆದರೂ ಸಹ ಅಲವತ್ತುಕೊಳ್ಳುವಿಕೆ ಕಡಿಮೆ ಆಗೋದಕ್ಕೆ ಕಾರಣವೇನು? ಧರ್ಮದಿಂದ ವಿಹಿತರಾಗಿರುವಂಥದ್ದೇನದನ್ನು ಪ್ರತ್ಯೇಕ ಹೇಳಬೇಕಿಲ್ಲ. ಅಂದರೆ ಅಧರ್ಮ ಯಾರ ಮೇಲೆ? ಭೂಮಿ ಮೇಲೆ, ಭೂಮಾತೆಯ ಮೇಲೆ. ಯಾವುದಕ್ಕೆ ಒತ್ತು ಮತ್ತು ಯಾವುದಕ್ಕೆ ಮಹತ್ತು ಅನ್ನೋದನ್ನು ನಾವು ಅರಿಯಬೇಕಿದೆ. ಉದಾಹರಣೆಗೆ ಮಾತೆಯರೆಲ್ಲ ಅದೆಷ್ಟು ಒಳ್ಳೆಯ ವಚನ ವಾಂಗ್ಮಯವನ್ನು ಇಲ್ಲಿ ಪ್ರಸ್ತುತಪಡಿಸರು. ನನ್ನ ಊರಿನವರೇ, ದಾವಣಗೆರೆಯವರೇ, ಎಷ್ಟು ಚಂದ ಅದಕ್ಕಾಗಿ ಅಂತ ತಮ್ಮನ್ನು ತಾವು ಸಜ್ಜಾಗಿಸಿಕೊಂಡು ಬಂದು ಇಲ್ಲಿ ವೇದಿಕೆಯನ್ನು ಅಲಂಕರಿಸಿದರು. ಪ್ರಧಾನವಾಗಿ ಕೇಳ್ತಾ ಇದ್ದದ್ದು ಯಾವುದು? ವಾದ್ಯವೃಂದ ಮಾತ್ರ. ಅಷ್ಟೂ ಜನರ ಧ್ವನಿಯಲ್ಲಿ ವಚನ ಸ್ಪಷ್ಟವಾಗಿ ಕೇಳಲಿಲ್ಲ. ಅದು ವಚಧಾತು, ವಚ ಅಂದರೆ ಮಾತು, ವಚನ ಅಂದರೆ ಮಾತು. ಮಾತು ಸ್ಪಷ್ಟವಾಗದೆ ವಾದ್ಯ ಮುನ್ನೆಲೆಗೆ ಬಂತು. ಅದನ್ನು ನಾನು ಒಂದು ಸಣ್ಣ ಉದಾಹರಣೆಯಾಗಿ ದೃಷ್ಟಾಂತವಾಗಿ ಹೇಳೋದಾದರೆ, ಕೃಷಿ ಚಟುವಟಿಕೆ, ಕೃಷಿ ಸಂಬಂಧಿತ ಸಮಸ್ಯೆಯಲ್ಲೂ ಹಾಗೆ ನಮಗೆ ಇಟ್ಟುಕೊಳ್ಬೇಕಾದಂಥದ್ದು ಯಾವುದು, ಯಾವುದು ಮುನ್ನೆಲೆ, ಯಾವುದು ಹಿನ್ನೆಲೆ, ಮುಂಚೂಣಿಯಲ್ಲಿ ಅಗ್ರಮಾನ್ಯ ಯಾವುದಾಗಬೇಕು ಅನ್ನೋ ವಿವೇಕವನ್ನು ನಾವು ಇಟ್ಟುಕೊಂಡವರು. ಹಾಗಾಗಿಯೇ ನಮಗೆ ಇಂಗಿತ ಜ್ಞಾನದ ಬಹಳ ದೊಡ್ಡ ವರವಿದೆ. ಪರಿಜ್ಞಾನ ಇದ್ದೇ ಇದೆ, ಇಂಗಿತ ಜ್ಞಾನ ಬಹಳ ಮುಖ್ಯವಾಗಿ ಬೇಕಾಗಿದೆ. ಅದ್ಯಾವುದು? ಪರಿಜ್ಞಾನದಲ್ಲಿ ನನಗೇನು ಬೇಕು ನನಗೆ ಗೊತ್ತಿದೆ, ಆದರೆ ಇಂಗಿತ ಜ್ಞಾನ ಇತರರಿಗೇನು ಬೇಕು ಅನ್ನೋದು ಗೊತ್ತು ಮಾಡಿಕೊಳ್ಳಬೇಕಿದೆ. ಇದೆಷ್ಟು ಚಂದದ ಮಾತು ನೋಡಿ. ನಮ್ಮ ಊರಿನ ಹತ್ತಿರದಲ್ಲಿ ಇದ್ದಂಥ ಒಂದು ದ್ರಾಕ್ಷಾ ತೋಟ. ಈ ದ್ರಾಕ್ಷಾ ತೋಟದ ಅಕ್ಕಪಕ್ಕದಲ್ಲಿ ದ್ರಾಕ್ಷಾ ತೋಟದ ಅನೇಕರು ಬೇರೆ ಬೇರೆ ಮಾಲೀಕತ್ವ ಇರುವಂಥದ್ದು. ಒಬ್ಬ ಹಿರಿಯ ಒಂದು ಉಪ್ಪರಿಗೆ ಮೇಲೆ ಕೂತು ತಾನು ಬೆಳೆದ ದ್ರಾಕ್ಷಾ ತೋಟದ ಅಷ್ಟು ಫಸಲನ್ನು ಗಿಳಿವಿಂಡು ಬಂದು ಹೆಕ್ಕಿ ತಿಂತಾ ಇದ್ದದ್ದನ್ನು ನೋಡಿ ಸುಮ್ಮನೆ ಸಂತೋಷ ಪಡ್ತಾ ಕೂತಿದ್ದ. ಪಕ್ಕದಲ್ಲಿದ್ದ ಅದೇ ದ್ರಾಕ್ಷಾ ತೋಟದ ಮಾಲೀಕರು ಒಂದು ಸಣ್ಣ ದೊಡ್ಡ ಒಂದು ದಂಡನ್ನೇ, ಇಡೀ ಕುಟುಂಬದ ದಂಡನ್ನು ಕವಣೆಯ ಒಟ್ಟಿಗೆ ಗಿಳಿವಿಂಡನ್ನು ಓಡಿಸುವ ಕೆಲಸವನ್ನು ಮಾಡ್ತಾ ಇದ್ರು. ಆಶ್ಚರ್ಯದಿಂದ ಕೇಳಿದಾಗಿ ಹಿರಿಯರನ್ನ, ಅವರು ಅಷ್ಟು ಶ್ರಮವಹಿಸಿ ಕಾಪಾಡ್ಕೊಳ್ತಿದ್ದಾರೆ, ನೀವ್ಯಾಕೆ ಹೀಗೆ ಉಪ್ಪರಿಗೆ ಮೇಲೆ ಕೂತು ಗಿಳಿವಿಂಡು ಅದನ್ನು ಸವಿಯೋದನ್ನು ನೋಡಿ ಆನಂದಿಸ್ತಿದ್ದೀರಲ್ಲ ಅಂತ ಹೇಳಿದಾಗ ಅವನು ಹೇಳಿದ ಮಾತು ಯಾರೂ ಅವಾಕ್ಕಾಗುವಂಥದ್ದು. ಅಂದರೆ ಧರ್ಮ ಹೇಗಿದೆ ಅಂತ ನೋಡಿಕೊಳ್ಳೋಣ. ಇಲ್ಲಿ ನಾವು ಆಗಲೇ ಪ್ರಸ್ತಾಪ ಮಾಡಿದ ಧರ್ಮಕ್ಕೂ ಕೃಷಿಗೂ ಎಂಥ ಅವಿನಾಭಾವ ಸಂಬಂಧ ಇದೆ ನೋಡಿ. ಆತ ಹೇಳಿದ್ದಿಷ್ಟೇ, ನನ್ನ ಹಿರಿಯರು ನನಗೆ ಹೇಳಿಕೊಟ್ಟ ಮಾತು, ನನ್ನ ಹೇಳಿಕೊಟ್ಟಂಥ ಪದ್ಧತಿ ಏನು ಅಂದರೆ, 3 ಸಾಲನ್ನು ಹಾಕು, ಒಂದು ಸಾಲು ದೇವರಿಗಾಗಿ ಮೀಸಲಿಡು, ಮತ್ತೊಂದನ್ನು ಖಗ ಮೃಗ ಪಶು ಪಕ್ಷಿ ಸಂಕುಲಕ್ಕಾಗಿ ಇಡು, ಮತ್ತೋರ್ವ ಸಾಲನ್ನು ಮಾತ್ರ ನಿನಗಾಗಿ ಇದನ್ನು ಬಳಸು ಅಂತ ಹೇಳಿದ್ದಾರೆ. ಇದೆಷ್ಟು ಚಂದದ ಮಾತು ನೋಡಿ. ನಾವು ಆ ಕೆಲಸವನ್ನು ಮಾಡ್ತಿಲ್ಲ, ಎಲ್ಲವೂ ನಮಗೇ ಇರಬೇಕು. ಯಾಕಂದರೆ ಸ್ವಾರ್ಥ. ಆಹಾರ ಸರಪಳಿಯಲ್ಲಿ ಆದಂಥ ವ್ಯತ್ಯಾಸ ಇದೆಯಲ್ಲ, ಆಹಾರ ಭದ್ರತೆ ಬಗ್ಗೆ ನಾವು ಈಗಷ್ಟೇ ಮಾತಾಡಿದ್ವಿ. ಆದರೆ ಜೀವನ ಭದ್ರತೆಯೇ ಕೊರತೆ ಇರಬೇಕಾದಾಗ ಆಹಾರ ಭದ್ರತೆ ತಗೊಂಡು ಏನು ಮಾಡೋದು? ಅವರನ್ನು ಅವಲಂಬಿಸಿ ನಾವು ಅಂತ ನಾವು ಯೋಚನೆ ಮಾಡಿಯೇ ಇಲ್ಲ. ಈ ಎಲ್ಲ ಅನೇಕ ಕೊರತೆಗಳಿವೆಯಲ್ಲ, ಇವುಗಳನ್ನ ನೀಗಿಕೊಳ್ತಾ ಹೋದರೆ, ಧರ್ಮದ ಮಾರ್ಗದಲ್ಲಿ ನೀತಿಯ ಮಾರ್ಗದಲ್ಲಿ ನಾವು ನಡೀತಾ ಹೋದರೆ ಪ್ರಾಯ ಖಂಡಿತವಾಗಿ ಕೃಷಿ ಸಾಧನೆ ಬಹಳ ದೊಡ್ಡ ವಿಷಯ ಅಂತ ನನಗೆ ಕಾಣಿಸಿಯೇ ಇಲ್ಲ. ನನ್ನ ಹಿರಿಯರು ಎಂದೂ ಅಯ್ಯೋ ಕೃಷಿ ಮಾಡಬೇಕಲ್ಲ ಅಂತ ಪೇಚಾಡಿಕೊಂಡವರೇ ಅಲ್ಲ, ಏನಾಗ್ತಾ ಇದೆ ಜಗತ್ತಲ್ಲಿ ಅಂತ ಗೊತ್ತಿದ್ದವರಲ್ಲ. ಪಕ್ಕದ ಊರು ಸಹ ಮತ್ತೊಂದು ದೇಶ ಆಗಿತ್ತು ಅವರಿಗೆ. ಆದರೆ ಈಗ ಹಾಗಿಲ್ಲ, ಬೆರಳ ತುದಿಯಲ್ಲಿ ಪ್ರಪಂಚವಿದೆ. ಆದರೂ ಸಹ ನಾವೆಷ್ಟು ನಿಕೃಷ್ಟರು, ನಾವು ಪರಮೋಚ್ಚ ಚಿಂತನೆಗಳನ್ನು ಇಟ್ಟುಕೊಳ್ಳಲಿಲ್ಲ ಯಾಕೆ? ಈಗಲೂ ಧರ್ಮದ ಮಾರ್ಗದಲ್ಲಿ ನಡೆದರೆ ಸಾವಯವ ಕೃಷಿ, ಮನೆಗಳಲ್ಲಿ ತಿಪ್ಪೆಯೇ ಇಲ್ಲ. ಯಾಕೆಂದರೆ ರಾಸುಗಳಿಲ್ಲ. ರಾಸುಗಳಿಲ್ಲದೆ, ಅವರ ಸಗಣಿ ಗಂಜಲಗಳಿಲ್ಲದೆ, ನಮಗೆ ತಿಪ್ಪೆ ಇರದೆ ನಮಗೆ ಗೊಬ್ಬರವೂ ಸಹ ಸಾವಯವ ಸಿಗ್ತಾ ಇಲ್ಲ. ಕೃಷಿ ಸಾಧಿಸಿ ಮೈ ಬಗ್ಗಿ ವರ್ಷಕ್ಕೆ 2 ಸುಗ್ಗಿ ಅಂತ ಹೇಳಿದವರು ನಮ್ಮವರು. ಆದರೆ ಈ ಸುಗ್ಗಿ ನಮಗೆ 3 ಬೇಕು, 4 ಬೇಕು, 5 ಬೇಕು. ಭೂಮಿಯ ಮಣ್ಣಿನಲ್ಲಿ ಅಷ್ಟು ಫಲವತ್ತತೆ ಇದೆಯೇ, ಬೇಕೇ ಅದು, ಬೇಡವೇ, ಯೋಚನೆ ಮಾಡೋದಿಲ್ಲ. ನಮ್ಮ ಚಿಂತನಾ ಕ್ರಮ, ಆಲೋಚನಾ ಕ್ರಮಗಳು ಬದಲಾಗಿವೆ. ನಾವೀಗ ಪರಮಸ್ವಾರ್ಥಿಗಳಾಗಿದ್ದೇವೆ. ಅವನ್ನು ತೊಡೆದಾಗ ಪ್ರಾಯ ನಮಗೂ ಸಮಷ್ಟಿ ಪ್ರಜ್ಞೆ ಬಂದೀತು ಅಥವಾ ಇಂಗಿತ ಜ್ಞಾನದ ಉದಯವಾದೀತು. ಅದ್ಯಾವುದನ್ನು ಮಾಡದೆ ನಾವು, ನನಗನ್ಸುವಂಥದ್ದು, ಕೃಷಿಯಿಂದ ನಾವು ನಲಗಿಲ್ಲ, ಕೃಷಿಯನ್ನೇ ನಾವು ನಲಗಿಸ್ತಿದ್ದೇವೆ ಅಂತ. ಈ ನಲಗಿಸುವಿಕೆ ಇದೆಯಲ್ಲ, ಇದು ಯಾವಾಗ ಬೇಕಾದರೂ ಸುಧಾರಣೆ ಆದೀತು. ಅದು ಹೇಗೆ? ನಮ್ಮನ್ನು ನಾವು ಸಜ್ಜುಗೊಳಿಸ್ಕೊಳ್ಳೋದು, ಜಾಗೃತಗೊಳಿಸ್ಕೊಳ್ಳೋದು. ಆಗಲೇ ಪಾಪ ಎಷ್ಟು ಚಂದ ಹೇಳಿದ್ರು ನಮ್ಮ ಪೂಜ್ಯ ಗುರುಗಳು, ಹೇಳಿದ್ರು, ಇಳೆ ನಿಮ್ಮ ದಾನ ಅಂತ. ನಾವು ಶರಣಾಗತ ಭಾವದಿಂದ ಹೋಗಲ್ಲ. ನಾನು ಶರಣ ಅಂತ ನಾನು ಹೇಳ್ಕೊಳ್ತೇನೆ, ಶರಣಾಗತ ಭಾವ ಎಲ್ಲಿದೆ?
ಶರಣರಾದಷ್ಟೇ ಸಾಕಾಗೋದಿಲ್ಲ, ಶರಣಾಗತ ಭಾವವೂ ಬೇಕು ಅನ್ನೋದನ್ನು ಹಿರಿಯರು ಎಷ್ಟು ಚಂದ ಹೇಳಿ ಹೋಗಿದ್ದಾರೆ. ದೇವಾ ನೀನೊಲಿದಿತ್ತಡೊಲ್ಲದೆ ಜೀವರಿಗೆ ಪರಮಾರ್ಥ ತತ್ವಪದದ ಬೋಧವಿಹುದೇ, ಮಾಯಾ ಗುಣವಿಮೂಢರಿಗೆ ಆವನೈಕೃತವಿದನು ಮರೆವನು, ದೇವ ಭವದೀಯಾಂಘ್ರಿ ಕಮಲ ಕರಾವಲಂಬನದಲ್ಲಿ ತತ್ವಜ್ಞ ಅಭಿಮಾನದಲ್ಲಿ ಅಂತ ವಚನವಾಂಗ್ಮಯ ಎಷ್ಟು ಚೆನ್ನಾಗಿ ಹೇಳಿದ್ರು. ಕುವೆಂಪು ಅಂತವರು ಹೇಳಿದ್ರು, ಉಡುಗಣವೇಷ್ಟಿತ ಚಂದ್ರ ಸುಶೋಭಿತ ದಿವ್ಯಾಂಬರ ಸಂಚಾರಿ, ಮಣ್ಣ ಧೂಳಿನಲ್ಲಿ ಕಣ್ಣ ನೀರಿನಲ್ಲಿ ಹೊರಳುತ್ತಿರುವರೆ ಸಹಚಾರಿ. ಇದು ಕೃಷಿಕರ ಇಂದಿನ ಸ್ಥಿತಿ ಮತ್ತೆ ಗತಿ ಆಗಿದೆ. ಈ ಗತಿಯನ್ನು ಹೇಗಾದರೂ ಮಾಡಿ ನಿಭಾಯಿಸಬೇಕು ಅಂದರೆ ಮತ್ತೆ ನಾವು ಹೊರಳಿ ಬರಬೇಕಾಗಿದೆ, ಮರಳಿ ಬರಬೇಕಾಗಿದೆ ಧರ್ಮದ ಚೌಕಟ್ಟಿಗಾಗಿ. ಈ ಧರ್ಮದ ಚೌಕಟ್ಟಿಗಾಗಿ ಬಂದಂಥವರೆಲ್ಲರೂ ಖಂಡಿತವಾಗಿ ದೇಶೋದ್ಧಾರದ, ದೇಶವೇ ಮೊದಲು, ನಾನೇ ಕೊನೆಯವನು, ಎನಗಿಂತ ಕಿರಿಯರೇ ಇಲ್ಲ ಅಂತ ಹೇಳಿದಂಥವ್ರು ನಾವು. ಈ ನೆಲದಲ್ಲಿ ಇಂಥ ವಿಚಾರಗಳನ್ನು, ಇಂಥ ವಿಚಾರಧಾರೆಯನ್ನು ನಾವು ಇರಿಸಿಕೊಳ್ಳದ ಹೊರತು ನಾವು ಈಗ ಮಾತನಾಡ್ತಿರುವಂಥ ಕೃಷಿ ಸಂಬಂಧಿತ ಅನೇಕ ಸಂಗತಿಗಳು ಮುಂದಿನ ತಲೆಮಾರಿಗೆ ಕೇವಲ ನೆನೆಗುದಿಗೆ ಬಿದ್ದಂಥ ಸಂಗತಿಗಳು ಆಗಬಾರದು ಅಂದರೆ ಈಗಲೂ ಸಮಯ ಉಂಟು, ಸುಧಾರಿಸಿ ಬಿಡೋಣ, ಹಳೆಯ ತಪ್ಪುಗಳನ್ನೆಲ್ಲ ತಿದ್ದುಕೊಳ್ಳೋಣ, ಹೊಸ ತಪ್ಪುಗಳನ್ನು ಮಾಡೋದಕ್ಕೆ ಅವರಿಗೆ ಪ್ರೇರಣೆಯಾಗೋಣ. ಹಳೆ ತಪ್ಪುಗಳನ್ನೇ ಮರುಕಳಿಸ್ತಾ ಮರುಕಳಿಸ್ತಾ ಕೊನೆಗೆ ಆಕಳಿಕೆ, ಮರುಕಳಿಕೆ ಆಕಳಿಕೆಯಾಗಿ ಪರಿವರ್ತಿತವಾಗಬಾರದು ಅನ್ನೋದು ನನ್ನ ಇಂಗಿತ. ಇಷ್ಟನ್ನು ಹೇಳೋಕ್ಕೂ ಅವಕಾಶ ಮಾಡಿಕೊಟ್ಟು ಪರಮ ಪೂಜ್ಯರು ಅವರ ನಿರಂತರದ ಚಟುವಟಿಕೆ, ಅವರನ್ನು ನಿರಂತರವಾಗಿ ಕೃಷಿ ಸಂಬಂಧಿತವಾಗಿ, ವಿಜ್ಞಾನ ಸಂಬಂಧಿತವಾಗಿ, ಕಲೆ ಸಂಬಂಧಿತವಾಗಿ ತರಳ ನೀ ಬಾಳು ಅಂತ ಹೇಳುವ ರೀತಿಯಲ್ಲಿ ಹೇಗೆ ಮರುಳು ಸಿದ್ಧರು ಆಶೀರ್ವದಿಸಿ 12ನೇ ಶತಮಾನದ ಸರ್ವಶ್ರೇಷ್ಠ ಸನ್ಯಾಸಿ ಅದೆಷ್ಟು ಚಂದ ತರಳ ಬಾಳು ಅಂತ ಹೇಳಿದರು. ಅಂಥ ಬಾಳುವಿಕೆ ಕೆಲಸಕ್ಕೆ ನಾವು ಆಳುವವರ ದಾಸ್ಯವನ್ನು ತೊರೆದು, ನಾವು ಅಂಥವರ ದಾಸ್ಯವನ್ನು ತೊರೆಯೋದಕ್ಕೆಂದರೆ ದೈನ್ಯತೆ ಮತ್ತು ದಾಸ್ಯ ಒಳ್ಳೆಯದಲ್ಲ. ಅಂಥ ದಾಸ್ಯತೆಯನ್ನು ದೈನ್ಯತೆಯನ್ನು ತೊರೆದಾಗ ಮಾತ್ರವೇ ನಮ್ಮ ಬದುಕು ಹಸನಾದೀತು. 50ನೇ ಇಸ್ವಿ, 1950ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲಿಗೆ ಕೇವಲ ಶ್ರೀಮಠಕ್ಕೆ ಸೀಮಿತವಾಗಿದ್ದಂಥ ಇದು ಚಟುವಟಿಕೆ ಹೊರಬಂದು ಈಗ ಊರೂರುಗಳಲ್ಲಿ ಅದೆಷ್ಟು ಚಂದದ ಹುಣ್ಣಿಮೆ ಒಂದು ವಿದ್ಯಮಾನ, ಖಭೌತಿಕ ವಿದ್ಯಮಾನ ಅದು. ಹುಣ್ಣಿಮೆ ಬೆಳಕಿನೂ ಜ್ಞಾನ ಇಂಥವೆಲ್ಲದಕ್ಕೂ ಪೂರಕವೂ ಸೂಚಕವೂ ಆಗಿರುವಂಥದ್ದು. ಹಾಗಾಗಿ ಹುಣ್ಣಿಮೆ ಎಂದು ಈ ಥರದೆಲ್ಲ ಸಂಗತಿಗಳನ್ನು ನಾವು ಅದಕ್ಕೆ ಕಿವಿಯಾಗಿ ಬದುಕಲ್ಲಿ ಕೇವಲ ಕೇಳಿಸಿಕೊಳ್ಳೋದಷ್ಟೇ ಅಲ್ಲದೆ ಅಂತರ್ಗತ ಮಾಡಿಕೊಂಡು ಅಳವಡಿಸಿ ಅನುಷ್ಠಾನಕ್ಕೆ ತರೋಕ್ಕೆ ಸಾಧ್ಯವಾಗೋದಾದರೆ ನಮ್ಮೀ ಬದುಕು ಹಸನು ಖಂಡಿತವಾಗಿಯೂ ಆದೀತು. ನೂರಾಸೆಯ ಹೆಗಲಿಗೇರಿಸಿ ನೆಡವ ಹಾದಿ ನಮ್ಮದೇ, ಬರುವ ದಿನಗಳ ಭರವಸೆಗಳ ಬೆಳೆವ ಹೊಣೆಯು ನಮ್ಮದೇ. ಶರಣು ಶರಣಾರ್ಥಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.